ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಮಧ್ಯಭಾಗದಲ್ಲಿರುವ ವಿದ್ಯುತ್ ದೀಪಗಳು ದುರಸ್ತಿಗೊಂಡು ವರ್ಷಗಳೇ ಕಳೆದಿವೆ. ಇದರಿಂದ ಹಲವಾರು ಅಪಘಾತಗಳಾಗ್ತಾ ಇವೆ. ಇನ್ನು ಅಪಘಾತಗಳಾಗಿ ಸಾವಿಗೀಡಾಗುವವರ ಸಂಖ್ಯೆ ಕೂಡ ಹೆಚ್ಚುತ್ತಾ ಇದ್ದು, ನಿನ್ನೆ ರಾತ್ರಿ ಸಹ ಒಂಬತ್ತು ಗಂಟೆ ಮೂವತ್ತರ ಸುಮಾರಿನಲ್ಲಿ ಅಪಘಾತವಾಗಿ ಯುವಕನೊಬ್ಬ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೈಸೂರು ಊಟಿ ರಸ್ತೆ, ಸುಲ್ತಾನ ಬತ್ತೇರಿ ರಸ್ತೆ ಹಾಗೂ ಚಾಮರಾಜನಗರ ರಸ್ತೆಯ ಮಧ್ಯಭಾಗದಲ್ಲಿರುವ ವಿದ್ಯುತ್ ದೀಪಗಳನ್ನು ದುರಸ್ತಿ ಮಾಡಿಕೊಡಬೇಕು ಅಂತ ಶಾಸಕರಾದ ಎಚ್ ಎಂ ಗಣೇಶ ಪ್ರಸಾದ್ ಅವರಿಗೆ ತಾಲೂಕು ಅಧ್ಯಕ್ಷರಾದ ಎಂ ಅಬ್ದುಲ್ ಮಾಲಿಕ್ ಅವರು ವಿನಂತಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದ, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವ ಅಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡ, ಮುಂಟಿಪುರ ಮಹಾದೇವಪ್ಪ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಈ ಕಡೆ ಇಟ್ಕೊಳ್ಳಿ.
ಒಂಚೂರು ಇಲ್ಲ ಚೇರ್
ವಿಡಿಯೋ ಮಾಡ್ಕೊಳ್ಳಿ.
ಒಂಚೂರು ಇಲ್ಲ. ಏನಾಯ್ತು ನಿಮ್ದು?
ಇವತ್ತು ಕರ್ನಾಟಕ ಕಾವಲು ಪಡೆ ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ಇರತಕ್ಕಂಥ ವಿದ್ಯುತ್ ದೀಪಗಳು ದುರಸ್ತಿಗೊಂಡು ಸುಮಾರು ವರ್ಷಗಳೇ ಕಳೆದು ಹೋಗಿದ್ದು, ಸುಮಾರು ಅಪಘಾತಗಳಾಗ್ತಿತ್ತು. ಮಾನ್ಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಸರ್ ಅವರಿಗೆ ಇವತ್ತು ಒಂದು ಮನವಿಯನ್ನು ಸಲ್ಲಿಸುವ ಮೂಲಕ ಆ, ದುರಸ್ತಿಗೊಂಡ ದೀಪಗಳನ್ನು ಸರಿಪಡಿಸಬೇಕೆಂದು ನಾವು ಸಾರ್ವಜನಿಕರ ಪರವಾಗಿ ನಾವು ಒಂದು ಮನವಿಯನ್ನ ಮಾಡ್ಕೊತಾ ಇದ್ದೇವೆ. ಆದಷ್ಟು ಬೇಗ ಮಾನ್ಯ ಶಾಸಕರು ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಈ ಮೂಲಕ ನಾನು ಆ, ವಿನಂತಿ ಕೊಡುತ್ತೇನೆ.
ಈಗ ಆಗಿದ್ದು ನಾಳೆ ಶುರು ಮಾಡ್ತಾರೆ. ಈಗ
ಸ್ವಲ್ಪ ಸೈಲೆಂಟ್ ಆಗಿರಿ.
ಕರ್ನಾಟಕ ಕಾವಲು ಪಡೆ ಕೊಟ್ಟಿರೋಂಥ ಮನವಿನ ಹಂಡ್ರೆಡ್ ಪರ್ಸೆಂಟ್ ಸ್ವೀಕರಿಸಿದ್ದೀವಿ. ಜೊತೆಗೆ ಈಗ ಆಗ್ಲೇ ಈ ಕಾಮಗಾರಿನ ಶುರು ಮಾಡಬೇಕು ಅಂತ ನಾವು ಆದೇಶ ಹೈವೇ ಅವ್ರಿಗೆ ಹೇಳಿ, ಅವರು ಕೂಡ ಇನ್ನೊಂದು ಎರಡು ದಿನದಲ್ಲಿ ಶುರು ಮಾಡ್ತಾರೆ. ಖಂಡಿತವಾಗ್ಲೂ ಈ ಕೆಲಸ ಮಾಡ್ಕೊಡ್ತೀವಿ. ಇದು ಲಾಂಗ್ ಪೆಂಡಿಂಗು. ಜೊತೆಗೆ ಇದಕ್ಕೆ ಯಾರದ ಯಾರ್ದು ಒಂದು ಇಂಟ್ರೆಸ್ಟೇ ಇರಲಿಲ್ಲ. ಇದು ನಾವು ಕಳೆದ ಆರು ತಿಂಗಳು ಏಳು ತಿಂಗಳಿಂದ ಇದ್ರ ಮೇಲೆ ಒಂದು ಸ್ವಲ್ಪ ನಿಗಾ ವಹಿಸಿ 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 ಇವಾಗ ಒಂದು ಅಂತಿಮ ಹಂತಕ್ಕೆ ಬಂದಿದೆ. ಖಂಡಿತವಾಗ್ಲೂ ಕನ್ನಡ ಕರ್ನಾಟಕ ಕಾವಲು ಪಡೆಯವರು ನಮ್ಮ ಸರ್ಕಾರದ ಜೊತೆಗೆ ಕೈ ಜೋಡಿಸ್ಬೇಕು ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಕ್ಕೆ. ಖಂಡಿತವಾಗ್ಲೂ ತಾಲೂಕು ಅಭಿವೃದ್ಧಿ ಮಾಡೋದು.
ಖಂಡಿತ ಸಾಹೇಬ್ರೆ, ತುಂಬ ಹೃದಯದ ಧನ್ಯವಾದಗಳು ತಮಗೆ.